ವಯಸ್ಸು ಇಂಪಾರ್ಟೆಂಟ್ ಅಲ್ಲ, ಸ್ಟೇಜ್ ಅಂತ. ಸೊ ನೀವು ಕಾಮನ್ ಪೀ ಎಲ್ರಿಗೂ ಏನು ಸಜೆಸ್ಟ್ ಮಾಡ್ತೀರಿ ಗೊತ್ತಿಲ್ಲ. ಬೇರೆ ಕಡೆ ಹೋದಾಗ ನೀವು ನಿಮ್ಮ ಹತ್ರ ಬಂದು ನೀವು ಕರೆಕ್ಟಾಗಿ ಸಜೆಸ್ಟ್ ಮಾಡ್ತೀರಿ.
ಹ್ಞೂ
ಸೊ ಮಂಡಿ ನೋವು ಆಗಿದೆ ಅಂದಾಗ ನಾವು ಬೇರೆ ಡಾಕ್ಟರ್ ಹತ್ರ ಹೋದರೆ ಒಂದು ಇಂಜೆಕ್ಷನ್ ಕೊಡ್ತಾರೆ. ತುಂಬ ಏನಾದ್ರು ಇತ್ತು ಅಂದರೆ ನೆಕ್ಸ್ಟು ಅದನ್ನು ಆಪ್ರೇಷನ್ಗೆಲ್ಲೋ ಬರ್ದು ಕೊಡ್ತಾರೆ, ಇಲ್ಲ ಆಪ್ರೇಷನ್ ಮಾಡ್ತಾರೆ ನೋಡಿ ಅಂತ.
ಹೌದು ಹೌದು
ಸೊ ನಾವು ನಿಮ್ಮನ್ನು, ಯಾಕಂದ್ರೆ because of ಈ ಸೆಗ್ಮೆಂಟಲ್ಲಿ ಸ್ಪೆಷಲಿಸ್ಟ್ ಇರೋದು ತುಂಬ ರೇರ್.
ಹೌದು.
ಯಾವ ರೀತಿ ಸಂಪರ್ಕ ಮಾಡಬೇಕು, ಏನು ಕತೆ, ನೀವು ಯಾವ ರೀತಿ ಟ್ರೀಟ್ಮೆಂಟ್ಗೆ ನೀವು ಇದು ಮಾಡ್ತೀರಾ? ಫಸ್ಟ್ ಅಪಾಯಿಂಟ್ಮೆಂಟ್ ತೊಗೊಂಡು ಬರಬೇಕಾ, ಇಲ್ಲ ಡೈರೆಕ್ಟ್ ವಿಸಿಟ್ ಮಾಡ್ಬೋದಾ, ಏನು ಅಂತ?
ವಾಕಿನು ಬರ್ಬೋದು, ಅಪಾಯಿಂಟ್ಮೆಂಟ್ ತೊಗೊಂಡು ಬರ್ಬೋದು.
ಹ್ಞೂ
So they can come directly also, not an issue. ಬಂದಮೇಲೆ we just see what is the patient problem ಎಲ್ಲ ನೋಡಿಕೊಂಡು, ಮೇಯ್ನ್ ಇಂಪಾರ್ಟೆಂಟ್ ಡಯಾಗ್ನೋಸಿಸ್.
ಹ್ಞೂ ಹ್ಞೂ ಹ್ಞೂ
ಸೊ ಏನಕ್ಕೆ ನೋವು? ಎವ್ರಿ ಎಲ್ಲರಿಗೂ ಮಂಡಿಯಲ್ಲಿ ಕಾರ್ಟಿಲೇಜಿಂದಾನೇ ಪ್ರಾಬ್ಲಮ್ ಬರಲ್ಲ, ಪಕ್ಕದಲ್ಲಿ ಬೇರೆ ಸ್ಟ್ರಕ್ಚರ್ಸ್, ಮಸಲ್ ಪೈನ್ ಇರ್ಬೋದು, simple simple tablet will heal.
ಹ್ಞೂ ಹ್ಞೂ ಹ್ಞೂ
So proper diagnosis important. What is the reason for this? ಒಂದೊಂದು ಸಾರಿ ಬರ್ಸೈಟಿಸ್ ಅಂತ ಸೋ ಮೆನಿ ರೀಸನ್. ಆ ಡಯಾಗ್ನೋಸಿಸ್ ಮಾಡೋಕ್ಕೆ ನಾವು ಮಸ್ಕ್ಯುಲೋಸ್ಕೆಲಿಟಲ್ ಅಲ್ಟ್ರಾಸೌಂಡ್ ಅಂತ ಮಾಡ್ತೀವಿ. We see what is happening inside. ಅದು ನೋಡಿಕೊಂಡು then we decide what to do. Whether simple, ಒಬ್ರೊಬ್ರಿಗೆ exercise ಹೇಳ್ಬಿಟ್ಟು ಕಲಿಸ್ತೀವಿ, ಏನಿಲ್ಲ EXERCISE ಮಾಡಬೇಕು ಅಷ್ಟೇ ಮಾಡಿ ಕಲಿಸ್ತೀವಿ.
ಓಕೆ ಹ್ಞೂ ಹ್ಞೂ ಹ್ಞೂ
ಒಬ್ರೊಬ್ರು ಸರ್ಜರಿನೇ ಮಾಡಬೇಕಮ್ಮ, ನಿಮ್ಗಿಲ್ಲ ಬೇ ಆಗಲ್ಲ ಅಂತ. ಸೊ ಏನು ಟ್ರೀಟ್ಮೆಂಟ್ ಅಂತ ಒಂದು ಪ್ರೋಟೋಕಾಲ್. ಈಗ if the patient is for P R P, then we decide how many sittings, ಎಷ್ಟು ಸಿಟ್ಟಿಂಗ್ಸ್ ಬೇಕಾಗುತ್ತೆ, ವಾಸಿ ಆಗುತ್ತೆ ಡಿಸೈಡ್ ಮಾಡಿಬಿಟ್ಟು we just tell to the patient. If the patient decides, ಅವತ್ತೇ ಮಾಡ್ಬೋದು. ಟೂ ಟು ತ್ರೀ ಅವರ್ಸ್ ಹಾಸ್ಪಿಟ್ಲಲ್ಲಿ ಇರಬೇಕು ಅಷ್ಟೇ. Non after that also the patient ಮತ್ತು ಅವ್ರ ಮನೆ ಮನೆಗೆ ಹೋಗ್ಬೋದು, ಅವ್ರ ರೊಟೀನ್ ಕೆಲಸಗಳು ಮಾಡ್ಕೋಬೋದು. ಡೂಸ್ ಡೋಂಟ್ಸ್ ಇರುತ್ತೆ.
ವಾರಗಟ್ಟಲೆ ಅಡ್ಮಿಟ್ ಆಗೋ ಅವಶ್ಯಕತೆ ಇಲ್ಲ,
ಏನೇ ಇಲ್ಲ, ಅವತ್ತೇ ಟ್ರೀಟ್ಮೆಂಟ್ ಹೋಗ್ಬಿಟ್ಟು ಮನೆಗೂ ಹೋಗ್ಬೋದು, ರೊಟೀನ್ ವರ್ಕನ್ನು ಮಾಡ್ಕೋಬೋದು.
ವರ್ಕ್ ಕೂಡ ಮಾಡ್ಬೋದು.
ಟೂ ಡೇಸ್ ಸ್ವಲ್ಪ ಡಿಸ್ಕಂಫರ್ಟ್ ಇರುತ್ತೆ, ಬಟ್ ರೊಟೀನ್ ವರ್ಕ್ ಏನು ಪ್ರಾಬ್ಲಮ್ ಇರಲ್ಲ. ಏನು ಮಾಡಬೇಕು, ಏನು ಮಾಡಬಾರ್ದು, ಲೈಫ್ ಸ್ಟೈಲ್ ಆಗಲಿ ಅದು ಚೇಂಜಸ್ ಹೇಳ್ತೀವಿ, ಆ ಥರ ಫಾಲೋ ಮಾಡಬೇಕು ಅಷ್ಟೇ.
ಎಸ್, ಓಕೆ. ಈಗ ಎಲ್ಲರೂ ವಿಡಿಯೋಗಳು ನೋಡ್ತಿರ್ತಾರೆ, ಆಡಿಯನ್ಸ್ ಅನ್ಕೋತಾರೆ ನಾವು ಯಾವ ಹಂತದಲ್ಲಿ ಯಾವ ಟೈಮಲ್ಲಿ ನಾನಿಲ್ಲಿ ಡಾಕ್ಟರ್ ವಿದ್ಯಾ ಬಂಡಾರು ಅವ್ರ ಬಳಿ ಬರಬೇಕು ಅಂತ.
ಹ್ಞೂ ಹ್ಞೂ
ಸೊ ಯಾವ ಹಂತದಲ್ಲಿ ಈಗ ಫಾರ್ ಎಕ್ಸಾಂಪಲ್ ಮಂಡಿ ನೋವು ಬಂದು ಅಂದ ತಕ್ಷಣ ಎಸ್ ಮೇಡಮ್ ನಂಬರ್ ಡಿಸ್ಪ್ಲೇ ಆಗ್ತದೆ ಕಾಲ್ ಮಾಡೋಣ, ನೆವರ್ ಇಲ್ಲ.
ಹೌದು.
Because ಆಫ್ ಒಂದು ಸ್ಟೇಜ್ ಇರುತ್ತೆ, ಅದು ಮೂರು ತಿಂಗಳು ಕಂಟಿನ್ಯೂಸ್ ಇದ್ದರೆ ಅಥವಾ ಆರು ತಿಂಗಳಿದ್ರೆ ಇದೊಂದು ಹಂತ ಇದೆಯಲ್ಲ, ಸೊ ಅದು
ಹಾಂ, ಯಾ, ಸೊ ಡೆಫಿನೆಟ್ಲಿ ಲೋಕಲ್ ಡಾಕ್ಟರ್ಸ್ನ ಭೇಟಿ ಆಗ್ತಾರೆ ಫಸ್ಟ್. ಸೊ ಲೋಕಲ್ ಡಾಕ್ಟರ್ಸ್ ಭೇಟಿ ಆಗಲಿ.
ಹ್ಞೂ
Acute pain, chronic pain. Acute pain ಒಂದು fourteen days, two weeks or four weeks max ಕಮ್ಮಿ ಆಗಿಬಿಡುತ್ತೆ. No need to worry. So something is happening, body have the capacity. ನಮ್ಮ ಬಾಡಿಗೆ ಹೀಲಿಂಗ್ ಕೆಪಾಸಿಟಿ ಇದ್ದೇ ಇರುತ್ತೆ. ಸೊ ಅದು two to four weeks max, ಒಂದು ತ್ರೀ ಮಂತ್ಸಲ್ಲಿ ಬಾಡಿ will heal. ಅದೂ ಆಗ್ತಾ ಇಲ್ಲ ಅಂದರೆ that is a signal. So then you come to me or local pain specialist ಯಾರ ಹತ್ರ ಇದ್ರೂ ಅವ್ರ ಹತ್ರ ಹೋಗಿ, who does the P R P treatment, ಅಲ್ಲಿ ಹೋಗಿ ಭೇಟಿಯಾಗಿ ಏನಾಗಿದೆಯೋ ನೋಡ್ಕೊಳ್ಳಿ. If you get con getting convinced, ತೊಗೊಳ್ಳಿ, just take the treatment properly, completely you can come out of the pain, normal life.
ಹ್ಞೂ ಹ್ಞೂ ಹ್ಞೂ
ಏ ಇಂಪಾರ್ಟೆಂಟ್ ಪೇಯ್ನ್ ಅಲ್ಲ, ಅದರಿಂದ ಬರೀ side effects like personal life ಆಗಲಿ, ಅವ್ರ ಆ್ಯಕ್ಟಿವಿಟೀಸ್ ಆಗಲಿ, ಅವ್ರ ಫ್ಯಾಮಿಲಿ ಟೈಮ್ ಆಗಲಿ, everything, social, everything will be altered. That is matters.
hmm
ಆ ಕಡೆ ಪೇಷಂಟ್ ಡಿಪ್ರೆಷನ್ ಹೋಗ್ತಾರೆ, ನನ್ನ ಲೈಫ್ ಇಷ್ಟೇನಾ, ಆಗೋಗಿದೆ, ನನಗಿನ್ನೇನೂ ಇಲ್ಲ, no need to bear, bear ಮಾಡೋದು ಬೇಕೇ ಆಗಿಲ್ಲ. ಈಗ ಸಿಂಪಲ್ ಸೊಲ್ಯೂಷನಿಂದಾನೇ you can completely get rid of the pain.
ಹ್ಮ್ ಹ್ಮ್
ಆಚೆ ಬರ್ಬೋದು, ನೋ ರೊಟೀನ್ ಲೈಫ್ ಲೀಡ್ ಮಾಡ್ಬೋದು.
ಎಸ್, ನೀವು ಹೇಳ್ತೀರಿ ಮೊದಲು ಪ್ರಾರಂಭಿಕ ಅಂತ ನೋವು ಬಂದಾಗ ಒಂದು ಹತ್ತು ಹದಿನೈದು ದಿನ ಇದ್ದರೆ ಅದು ಲೋಕಲ್ ಡಾಕ್ಟರ್ ಹತ್ರನೇ ಹೋಗಿ, ಕಂಟಿನ್ಯೂ ಆಗ್ತಿದ್ರೆ, ರಿಪೀಟ್ ಆಗ್ತಿದ್ರೆ ನೀವು ಸೊ ಈ ಸಂಬಂಧಪಟ್ಟಂಗೆ ನೀವು ಅದನ್ನು ಡಯಾಗ್ನೋಸ್ ಮಾಡಿಸ್ಲಿಕ್ಕೆ ಸಂಪರ್ಕ ಮಾಡ್ಬೋದು ನಿಮ್ಮನ್ನು ಅಂತ.
ಹಾಂ, ಪ್ಲೀಸ್. ಹೌದು ಹೌದು.
ಸೊ ಒಂದು ವಿಷಯ ನಿಮ್ಗೆ ಅರ್ಥ ಆಗಿರುತ್ತೆ, ನೀವೇ ಮಂಡಿ ನೋವು ಅಂದಾಗ ಫಸ್ಟ್ ನೋ ಪೇನ್ ಕಿಲ್ಲರ್ ತಗೋತೀರಿ, ಸ್ವಲ್ಪ ಜಾಸ್ತಿ ಆದರೆ ಲೋಕಲ್ ಡಾಕ್ಟರ್ ಹತ್ರ ಹೋಗ್ತೀರಿ, ಅದು ಎರಡು ಮೂರು ತಿಂಗಳಿದ್ರೆ ನೇರವಾಗಿ ನೀವು ಬಂದು ಇಲ್ಲಿ ಎಪಿಯೋನ್ ಕೇರಲ್ಲಿ ನೀವು ಪೈನ್ ಕೇರ್ ಏನಿದಿಲ್ಲ ಆ ಆ ಸೆಂಟ್ರಲ್ಲಿ ನೀವು ಡಯಾಗ್ನೋಸ್ ಆದಮೇಲೆ ಅವರೇ ಟ್ರೀಟ್ಮೆಂಟ್ ಏನು ಅಂತ ಹೇಳ್ತಾರೆ.
ನನಗೆ ತುಂಬ ಬೆನ್ನೋವಿತ್ತು. ಇ ಪಿ ಆನ್ ಇಂಜೆಕ್ಷನ್ ಆದಮೇಲೆ ನನಗೆ ತುಂಬ ಆಲ್ಮೋಸ್ಟ್ ಹಂಡ್ರೆಡ್ ಪರ್ಸೆಂಟು ಹೋಯಿತು. ಇದು ನನಗೆ ಇಯರ್ಸಿಂದ ಪೇಯ್ನ್ ಇತ್ತು. ಸಡನ್ನಾಗಿ ನನಗೆ ನನಗೆ ಕೂತ್ಕೊಳ್ಳೋಕ್ಕೂ ಆಗ್ತಾಯಿರಲಿಲ್ಲ, ನಿಂತ್ಕೊಳ್ಳೋಕೆ ಆಗ್ತಾಯಿರಲಿಲ್ಲ, ಬರೀ ರೆಸ್ಟ್ ಆಗ್ತಾಯಿತ್ತು. ಈಗ ಅದು ಇಂಜೆಕ್ಷನ್ಸ್ ತೊಗೊಂಡ್ಮೇಲೆ ಸ್ವಲ್ಪ ನಾರ್ಮಲ್ ಲೈಫ್ ಲೀಡ್ ಮಾಡ್ತಾ ಇದ್ದೀನಿ.
ನಾನು ಎಪಿಯೋನ್ Bengaluru ಲ್ಲಿ ಬಸವನಗುಡಿ ಬಂದಿದ್ದೀನಿ ಹಾಸ್ಪಿಟಲ್ಗೆ. ನಾವು ಸಡನ್ನಾಗಿ ಟ್ರೀಟ್ಮೆಂಟೇ ಸ್ಟಾರ್ಟ್ ಮಾಡಿದ್ವಿ. ಫಸ್ಟ್ ಇದರಲ್ಲೇ ನನಗೆ ಮಾರನೇ ದಿವಸನೇ ಒಂದು ಫಂಕ್ಷನ್ ಇತ್ತು ಮನೇಲಿ, ದೊಡ್ಡ ಫಂಕ್ಷನ್ನು. ಅದರಲ್ಲೂ ಖುಷಿಯಾಗಿ ಓಡಾಡಿದೆ. ಮತ್ತು ಸೆಕೆಂಡ್ ಟ್ರೀಟ್ಮೆಂಟ್ ಇನ್ನೂ ಖುಷಿ ಆಯಿತು. ಏನೋ ವೆಯ್ಟ್ಲೆಸ್ ಇದ್ದಂಗೆ ಆಯಿತು ಮೊಣಕಾಲು ನಡೆಯೋಕ್ಕೆ. ಸೊ ಮೊಣಕಾಲು ನೋವಿಲ್ಲ, ನೈಟ್ ನಿದ್ದೆ ಬರ್ತಿರ್ಲಿಲ್ಲ ನನಗೆ ಮೈನು, ಅದು ತುಂಬ ಪೇಯ್ನ್ ಆಗ್ತಾಯಿತ್ತು. ಎಲ್ಲರ ಕೈಲಿ ಏನಾದ್ರು ಮಾಡಿಸ್ಕೋಬೇಕೇನೋ ಇನ್ನು ಏಜ್ ಆಗೋದ್ರೆ ಅಂತ ಭಯ ಕಾಡ್ತಿತ್ತು ನನಗೆ. ಅದೆಲ್ಲ ಏನಿಲ್ಲದೆ ಚೆನ್ನಾಗಿ ಆರಾಮಾಗಿದ್ದೀನಿ. ನಾನು ವೆರಿ ಥ್ಯಾಂಕ್ಫುಲ್ ಟು ವಿದ್ಯಾ ಭಂಡಾರ ಅವ್ರಿಗೆ ತುಂಬ ಥ್ಯಾಂಕ್ಫುಲ್ ಹೇಳ್ತಿದ್ದೀನಿ.
ನಾನು ಪಾರ್ವತಿ ರಾವ್, ಮಂಗಳೂರು. ಕಾಲು ನೋವು ಮೂವತ್ತಾರು ವರ್ಷದಿಂದ ಕಾಲು ನೋವು ಅನುಭವಿಸ್ತಾ ಇದ್ದೆ. ಅದು ನನಗೆ ಧೈರ್ಯ ಇರಲಿಲ್ಲ ಗುಣ ಆಗ್ತದೆ ಅಂತಂದರೆ. ತುಂಬ ಗುಣ ಆಯಿತು, ತುಂಬ ವಾಸಿ ಆಯಿತು. ಇವಾಗ ತುಂಬ ಖುಷಿ ಆಗ್ತಾಯಿದೆ. ತುಂಬ ಒಳ್ಳೆ ಡಾಕ್ಟ್ರು. ಈಗಂತೂ ರಿಲ್ಯಾಕ್ಸ್ ಆಗಿದ್ದೇನೆ, ಇನ್ನೂ ಪರವಾಗಿಲ್ಲ. ಇನ್ನೊಂದು ತಿಂಗಳು ರೆಸ್ಟ್ ತಗೊಂಡ್ರೆ ನಾರ್ಮಲ್ ಆಗ್ತೇನೆ ನಾನು. ಸೊಂಟಕ್ಕೂ ನೋವಿತ್ತು, ಅದನ್ನು ಅದಂತೂ ಅನುಭವಿಸಿ ಅನುಭವಿಸಿ ನನಗೆ ಸುಸೈಡ್ ಮಾಡ್ಕೊಳ್ಳೋಷ್ಟರವರೆಗೆ ಬಂದಿತ್ತು ನೋವು. ಅದನ್ನು ವಾಸಿ ಮಾಡಿದರು.
ನನ್ನ ಹೆಸರು ಸರೋಜ. ಇವಾಗ ನಾನು ಇಲ್ಲಿ ಮತ್ತಿಕೆರೆಯಿಂದ ಬರ್ತಾ ಇದ್ದೀನಿ, ಮತ್ತಿಕೆರೆ ಮುತ್ಯಾಲ ನಗರದಿಂದ. ನನಗೆ ಮಂಡಿ ನೋವು, ತುಂಬ ಮಂಡಿ ನೋವಿತ್ತು. ಅದು ಸೌದೋಗಿದೆ ಅಂತ ಹೇಳಿದ್ರು, ರೈಟ್ ಲೆಗ್ಗು. ಇವಾಗ ಬಂದಮೇಲೆ ಇವಾಗ ನೋವೆಲ್ಲ ಪರವಾಗಿಲ್ಲ, ಒಂದು ಸೆವೆಂಟಿ ಪರ್ಸೆಂಟ್ ಚೆನ್ನಾಗಾಗಿದೆ. Thank you U P one Vidya Bhandari.
ನನ್ನ ಹೆಸರು ಕಲ್ಪನಾ ಅಂತ, ನಾನು ಹಲಸೂರಿಂದ ಬಂದಿದ್ದೀನಿ. ನನಗೆ ತುಂಬ ಅಂದರೆ ತುಂಬಾ ನಡೆಯೋಕ್ಕಾಗ್ತಿರ್ಲಿಲ್ಲ. ಒಂದು ಹತ್ತು ವರ್ಷದಿಂದ ಇತ್ತು ಈ ಥರ ನನಗೆ ಪೇಯ್ನು. ಇವಾಗ ನನಗೆ ninety ಪ ಏಯ್ಟಿ ನೈಂಟಿ ಪರ್ಸೆಂಟ್ ಓಕೆ ಆಗಿದೆ.
ನಾನು ರಾಮದೇವರು ಅಂತೇಳಿ, ನಾನು Bengaluru ಇಂದ ನಂದಿನಿ ಲೇಔಟಿಂದ ಬಂದಿದ್ದೀನಿ.
ನಾನು ಇಲ್ಲಿಗೆ ಬಂದಾಗ ಭಾಳ ನೋವಿತ್ತು ನನ್ನ ಮಂಡಿ. ಆಮೇಲೆ ಫಸ್ಟ್ ಡೇನೇ ನನಗೆ ಸ್ವಲ್ಪ ರಿಲೀಸ್ ಆಗಿ ಕ್ಲೀನಾಗಿ ನಡ್ಕೊಂಡು ಹೊಂಟೋದೆ. ನನಗೆ ಭಾಳ ಸಂತೋಷ ಆಯಿತು. ನೆಕ್ಸ್ಟ್ ಇನ್ನು ಮೂರು ಸ್ಟೆಪ್ನಲ್ಲೂ ಕೂಡ ಫುಲ್ ಕಡಿಮೆ ಆಗೋಯಿತು. ಈಗ ಸ್ವಲ್ಪ ತುಂಬ ಚೆನ್ನಾಗಿ ನಡ್ಕೊಂಡು ಓಡಾಡ್ಕೊಂಡು ಕ್ಲೀನಾಗಿದ್ದೀನಿ. ಮೆಟ್ಲು ಬಟ್ಲು ಎಲ್ಲ ಹತ್ತೀನಿ, ಎಲ್ಲ ಮಾಡ್ತೀನಿ, ಎಲ್ಲ ಕೆಲಸನೂ ಮಾಡ್ಕೊತಾ ಇದ್ದೀನಿ. Thank you Epione.
ನನ್ನ ಹೆಸರು ರವೀಂದ್ರ ರೆಡ್ಡಿ ಅಂತ. ನಮ್ಮದು ಆಂಧ್ರ. ನಮ್ಗೆ ಕಾಲು ನೋವು ಜಾಸ್ತಿ ಆಯಿತು. ನಮ್ಮದು ಫಸ್ಟ್ ಟ್ರೀಟ್ಮೆಂಟ್ದು ಫಿಫ್ಟಿ ಪರ್ಸೆಂಟು ನೋವು ತಗ್ಗಿದ್ದು. ಇವಾಗ ಏಯ್ಟಿ ಪರ್ಸೆಂಟು ನೋವು ಕಮ್ಮಿ.
Uh, E P N doctor Vidhya Bandaru checked me and suggested treatment. And uh, now the final procedure is over today and I'm feeling fine. And the staff are very good and helped me a lot. Uh, a little I am more confidence is there, but still they cooperated very well and the medication were prescribed are very good.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ. ಹಂಡ್ರೆಡ್ ಪರ್ಸೆಂಟು ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ ಎರಡು ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.